ನದಿ ಕಾವೇರಿ ಹರಿಯುವ ಭಾರತ ನವ ಮೈಸೂರು ಮರದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ ಇದು ಬಾಪೂಜಿ ಬೆಳಗಿದ जय, जय जय वागलेंदु नावु हाडुवा जय जय वागलेंदु नावु हाडुवा बेलूरिना उडि गोपूर दिन्दा विंध्याहि ಚಂದದ ಸುಂದರ ಭಾರತ ಪಂಪರು ಜನಿಸಿದ ಭಾರತ ಅಂದ ಚಂದದ ಸುಂದರ ಭಾರತ ಪಂಪರು ಜನಿಸಿದ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಇದು ಬಾಪೂಜಿ ಬೆಳಗಿದ ಭಾರತ ನದಿ ಕಾವೇರಿ ಹರಿಯುವ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ बेङ्गूरु मङ्गलूरु चल क पावन काशी रामेश्वर बेङ्गलूरु मङ्गळूरु चल क पावन काशी रामेश्वर पचे पैरि हसिरद भारत धीरक्षूररु मेरीह भारत ಪಚ್ಚೆ ಪೈರಿಂದ ಹಸಿರಾದ ಭಾರತ ಧೀರ ಶೂರರು ಮೆರದಿಹ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯ ನಾವು ಹಾಡುವ ನವ ಮೈಸೂರು ಮೆರದಿದೆ ನೋಡುವ ಜಯ ಜಯ ನಾವು ಹಾಡುವ ಇದು ಬಾಪೂಜಿ ಬೆಳಗಿದ ಭಾರತ ನದಿ ಕಾವೇರಿ ಹರಿಯುವ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾ ಪೂಜಿ ಬೆಳಗಿದ ಭಾರತ ನದಿ ಕಾವೇರಿ ಹರಿಯುವ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ ಇದು ಬಾಪೂಜಿ ಬೆಳಗಿದ ಭಾರತ ನದಿ ಕಾವೇರಿ जय जय वा गलेन्दु नव हाडुवा जय जय वागलेन्दु नाो हाडुवा बेलूरिना गुडि गोपूरदि विन्द्या हिमाचल ಅಂದ ಚಂದದ ಸುಂದರ ಭಾರತ ರನ್ನ ಪಂಪರು ಜನಿಸಿದ ಭಾರತ ಅಂದ ಚಂದದ ಸುಂದರ ಭಾರತ ರನ್ನ ಪಂಪರು ಜನಿಸಿದ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಇದು ಬಾಪೂಜಿ ಬೆಳಗಿದ ಭಾರತ ನದಿ ಕಾವೇರಿ ಹರಿಯುವ ಭಾರತ ನವ ಮೈಸೂರು ಮೆರದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ बेङ्गूरु मङ्गलूरु चल क पावन काशी रामेश्वर बेङ्गलूरु मङ्गळूरु चल क पावन काशी रमेश्वर पचे पैरि हसिरद भारत धीरक्षूररु मेरीह भारता ಪಚ್ಚೆ ಪೈರಿಂದ ಹಸಿರಾದ ಭಾರತ ಧೀರ ಶೂರರು ಮೆರದಿಹ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯ ನಾವು ಹಾಡುವ ನವ ಮೈಸೂರು ಮೆರದಿದೆ ನೋಡುವ ಜಯ ಜಯ ನಾವು ಹಾಡುವ ಇದು ಬಾಪೂಜಿ ಬೆಳಗಿದ ಭಾರತ ನದಿ ಕಾವೇರಿ ಹರಿಯುವ ಭಾರತ ನವ ಮೈಸೂರು ಮೆರೆದಿದೆ ನೋಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ ಜಯ ಜಯವಾಗಲೆಂದು ನಾವು ಹಾಡುವ